ಸಂಕೇಶ್ವರ ಮಿರಜ್ ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗಲು ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಹೌದು, ಸಂಕೇಶ್ವರ ಮಿರಜ್ ವಾಹನ ಸಂಖ್ಯೆ ಕೆ ಇಪ್ಪತ್ಮೂರು ಎಫ್ ಎಂಟುನೂರ ಐವತ್ನಾಲ್ಕು ಚಿಕ್ಕೋಡಿ ಡಿಪೋ ವ್ಯಾಪ್ತಿಯ ಬೆಳಗ್ಗೆ ಹೋಗುವಂತ ಎಂಟು ಮೂವತ್ತರ ಸುಮಾರಿಗೆ ಹೋಗುವಂತ ವಾಹನವಿದು. ಈ ವಾಹನದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ನೇತಾಡಿಕೊಂಡು ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ ಅನ್ನೋದನ್ನ ನೀವು ದೃಶ್ಯಾವಳಿಗಳಲ್ಲಿ ನೋಡಬಹುದು. ತಂದೆ ತಾಯಿಗಳು ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಕೂಲಿ ನಾಲಿ ಮಾಡಿ ತಮ್ಮ ಜೀವನವನ್ನ ಪಣಕ್ಕಿಟ್ಟು ಮಕ್ಕಳ ಜೀವನವನ್ನ ರೂಪಿಸಲು ಹರಸಾಹಸವನ್ನ ಪಡ್ತಾರೆ. ಆದ್ರೆ ಮಕ್ಕಳಿಗೆ ಶಾಲೆಗೆ ಕಾಲೇಜಿಗೆ ಹೋಗಲು ಸರಿಯಾಗಿ ವಾಹನದ ಸೌಕರ್ಯವಿಲ್ಲ. ಶ್ರೀಮಂತರು ದುಡ್ಡುಳ್ಳವರು ತಮ್ಮ ತನ್ನ ತಮ್ಮ ದ್ವಿಚಕ್ರ ವಾಹನಗಳ ಮೂಲಕ ತೆರಳ್ತಾರೆ. ಆದರೆ ಬಡ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗುವುದೇ ಹೆಚ್ಚು. ಅಂತಹ ಸಮಯದಲ್ಲಿ ಕಾಲೇಜಿಗೆ ಈ ರೀತಿ ಬಸ್ಸಿನಲ್ಲಿ ಚಲಿಸುವ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದರೆ ಪ್ರಾಣ ಹೋಗುವ ಸಂಭವವಿದೆ. ಅದರಿಂದ ಸಾರಿಗೆ ಸಚಿವರು ಹಾಗೂ ಸಂಬಂಧಪಟ್ಟ ಡಿಪೋ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡ್ತಾರೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ.
ಇದು ಮಾಡಲ್ಲ.